Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಆಮ್ ಪನ್ನಾ ತಯಾರಿಸಲು ಹಲವು ವಿಧಾನಗಳಿವೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಇಂದು ನಾನು ಮೈಕ್ರೋವೇವ್ ಬಳಸಿ ರುಚಿಕರವಾದ ಪುದಿನಾ ಮಾವಿನಕಾಯಿ ಪಾನಕ ಮಾಡುವುದನ್ನು ತೋರಿಸ್ತಾ ಇದ್ದೀನಿ. ಇದೊಂದು ಜನಪ್ರಿಯ ಬೇಸಿಗೆ ಪಾನೀಯವಾಗಿರುವುದರಿಂದ ಬಿಸಿಲಿನ ಶಾಖವನ್ನು ನಿವಾರಿಸುತ್ತದೆ. ಬೇಕಾಗುವ ಸಾಮಗ್ರಿಗಳ ಲಿಸ್ಟ್ ಈ ವಿಡಿಯೋದ ಕೊನೆಯಲ್ಲಿ ಶೇರ್ ಮಾಡಿದ್ದೇನೆ. ಬನ್ನಿ ಪ್ರಾರಂಭಿಸೋಣ. ಒಂದು ಬಲಿತ ಮಾವಿನಕಾಯಿ ತೆಗೆದುಕೊಂಡು ಅದರ ಕಾಂಡವನ್ನು ಕತ್ತರಿಸಿ ಸೀಳುಗಳನ್ನು ಮಾಡಿ. ಅದಕ್ಕೆ ಒಂದು ಲೋಟ ನೀರು ಸೇರಿಸಿ. ಅರ್ಧ ಟೀ ಚಮಚ ಉಪ್ಪು ಸೇರಿಸಿ. ಮೈಕ್ರೋವೇವ್ನಲ್ಲಿ 4ರಿಂದ 5 ನಿಮಿಷ ಮಾವಿನಕಾಯಿ ಮೃದುವಾಗುವವರೆಗೆ ಬೇಯಿಸಿ. ಬೇಯಿಸಿದ ಮಾವಿನಕಾಯಿಯನ್ನು ಪ್ರತ್ಯೇಕಿಸಿ ಮತ್ತು ನೀರನ್ನು ಪಕ್ಕಕ್ಕೆ ಇರಿಸಿ. ಒಂದು ಚಮಚದೊಂದಿಗೆ ಮಾವಿನ ತಿರುಳನ್ನು ಸ್ಕೂಪ್ ಮಾಡಿಟ್ಟುಕೊಂಡು ಅದರ ಸಿಪ್ಪೆ ಮತ್ತು ಬೀಜವನ್ನು ತ್ಯಜಿಸಿ. ನೋಡಿ, ಮೈಕ್ರೋವೇವ್ನಲ್ಲಿ ಮಾವಿನಕಾಯಿ ಎಷ್ಟು ಚೆನ್ನಾಗಿ ಬೆಂದಿದೆ ಮತ್ತು ತಿರುಳು ಎಷ್ಟು ಸುಲಭವಾಗಿ ಬೇರ್ಪಡುತ್ತಿದೆ. ನೀವು ಮಾವಿನಕಾಯಿಯನ್ನು ಕುಕ್ಕರ್ನಲ್ಲಿ ಸಹ ಬೇಯಿಸಬಹುದು. ಒಂದು ಕಪ್ ಮಾವಿನ ತಿರುಳನ್ನು ಅಳತೆ ಮಾಡಿ ಅದನ್ನು ಬ್ಲೆಂಡರ್ ಜಾರ್ಗೆ ಹಾಕಿ. ಅದಕ್ಕೆ 1 ಕಪ್ ಸಕ್ಕರೆ ಸೇರಿಸಿ. ಅದಕ್ಕೆ 3/4 ಟೀ ಚಮಚ ಜೀರಿಗೆ ಪುಡಿಯನ್ನು ಹಾಕಿ ಮತ್ತು ಅರ್ಧ ಟೀ ಚಮಚ ಕಪ್ಪು ಉಪ್ಪನ್ನು ಸೇರಿಸಿ. ಅದಕ್ಕೆ ಒಂದು ಮುಷ್ಟಿ ತಾಜಾ ಪುದೀನ ಎಲೆಗಳನ್ನು ಸೇರಿಸಿ ನಯವಾದ ಪೇಸ್ಟ್ ಆಗುವವರೆಗೆ ರುಬ್ಬಿಕೊಳ್ಳಿ. ಈ ಪೇಸ್ಟನ್ನು ಮಾವಿನಕಾಯಿ ಬೇಯಿಸಿದ ನೀರಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕಾನ್ಸಂಟ್ರೇಟೆಡ್ ಪುದೀನ ಮಾವಿನಕಾಯಿ ಪಾನಕ ಸಿದ್ಧವಾಗಿದೆ. ಈ ಕಾನ್ಸಂಟ್ರೇಟೆಡ್ ಪುದೀನ ಆಮ್ ಪನ್ನಾ ಮಿಶ್ರಣವನ್ನು ಫ್ರೀಜರ್ನಲ್ಲಿ ಕೆಲವು ವಾರಗಳವರೆಗೆ ಸಂರಕ್ಷಿಸಬಹುದು.
ಪುದಿನಾ ಆಮ್ ಪನ್ನಾ ಪಾನೀಯವನ್ನು ಮಾಡಲು 2 ಟೇಬಲ್ ಸ್ಪೂನ್ ಕಾನ್ಸಂಟ್ರೇಟೆಡ್ ಪುದಿನಾ ಆಮ್ ಪನ್ನಾ ಮಿಶ್ರಣವನ್ನು ತೆಗೆದುಕೊಂಡು ಅದನ್ನು ಬ್ಲೆಂಡರ್ ಜಾರ್ಗೆ ಹಾಕಿ ಮತ್ತು ಅದಕ್ಕೆ 2 ಕಪ್ ತಣ್ಣಗಾದ ನೀರನ್ನು ಹಾಕಿ 1 ನಿಮಿಷ ಚೆನ್ನಾಗಿ ಹೊಂದಿಕೊಳ್ಳುವವರೆಗೆ ಬ್ಲೆಂಡ್ ಮಾಡಿ. ಆನಂತರ ರಸವನ್ನು ಫಿಲ್ಟರ್ ಮಾಡಿ. ಶೋಧಿಸಿದ ಪಾನಕವನ್ನು 2 ಗ್ಲಾಸ್ಗಳಲ್ಲಿ ತುಂಬಿಸಿ ಪುದೀನ ಎಲೆಗಳಿಂದ ಅಲಂಕರಿಸಿ ಮತ್ತು ತಂಪಾಗಿ ಸವಿಯಿರಿ. ಬೇಸಿಗೆಯಲ್ಲಿ ನಿಮ್ಮ ಅತಿಥಿಗಳಿಗೆ ಈ ಹಿತವಾದ ಪಾನೀಯವನ್ನು ನೀಡಿ ಮತ್ತು ಅವರಿಂದ ಮೆಚ್ಚುಗೆಯನ್ನು ಪಡೆಯಿರಿ. ಪುದೀನ ಮಾವಿನಕಾಯಿ ಪಾನಕವನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳ ಲಿಸ್ಟ್ ನೋಟ್ ಮಾಡಿಕೊಳ್ಳಿ. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.